ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆ we are ಮಾತಾಡ್ತಿದ್ದೀನಿ. ಮನಸ್ಸಿನ ಮಾತು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಮೊದಲಿಗೆ ಎಲ್ಲರಿಗೂ ಸಂಡೇ ವಿಶೇಷ ಶುಭಾಶಯಗಳು. ಎಲ್ಲರ ಮನೆಯಲ್ಲೂ ಚಿಕನ್ನು ಮಟನ್ ತೊಗೊಂಬಂದು ಚೆನ್ನಾಗಿ ತಿಂತೀವಿ, ನಾವು ತಿಂತೀವಿ, ಅದು ಜನರಲಾಗಿ ಎಲ್ಲರೂ ಮಾಡೋಂಥದ್ದೇ. ಆದರೆ ಆವತ್ತಿನ ದಿನ ಕೆಲ- ಕೆಲವೊಂದು ಘಟನೆಗಳು ನಡೆಯುತ್ತೆ. ಏನಂತ ಹೇಳಿದ್ರೆ, ಚಿಕನು ಮಟನ್ ತಂದಾಗ ಮತ್ತು ಮಸಾಲೆಗಳು ತಂದಾಗ ಕವರ್ಸ್ ತಗೊಬರ್ತೀವಿ ನಾವು. ಕವರ್ಸ್ ತಗೊಬರೋದ್ರಿಂದ ಏನಾಗುತ್ತೆ ಅಂದರೆ ನಮಗೊಂದು ಅನುಕೂಲ ಆಗುತ್ತೆ, ಅಂಗಡಿಯವ್ರಿಗೆ ಬಿಸ್ನೆಸ್ ಆಗುತ್ತೆ. ಆದರೆ ಇದ್ರ ಏನಾಗುತ್ತೆ ಅಂತ ಹೇಳಿ ಹೇಳಿದ್ರೆ ಪರಿಸರ ಮಾಲಿನ್ಯ ಆಗುತ್ತೆ. ಆ ಪರಿಸರ ಮಾಲಿನ್ಯನ ತಪ್ಪಿಸೋದು ಹೇಗೆ, ಈ ವೇಸ್ಟೇಜ್ನೆಲ್ಲ ನಾವು ಹೇಗೆ ಪರಿಸರಕ್ಕೆ ದುಷ್ಪರಿಣಾಮ ಬೀರದಿದ್ದಂಗೆ ನಾವು ಅದನ್ನು ಕಾಪಾಡ್ಬೋದು ಅಂತೇಳ್ಬಿಟ್ಟು ಒಂದು ವಿಷಯ. ಆ ಒಂದು ಕಾರಣಕ್ಕೋಸ್ಕರ ಇವತ್ತೊಂದು ಮೀಡಿಯಾ ಮಾಡ್ತಾ ಇದ್ದೀವಿ. ಪ್ಲಾಸ್ಟಿಕ್ ಎಷ್ಟು ತೊಂದರೆ ಕೊಡುತ್ತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಏಕೆ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ನೋಡಿ, ಯಾರೋ ದಾ ದಾರಿಲಿ ಹೋಗೋಂಥವ್ರು ನೋಡಿ ಇಲ್ಲಿ ಬೇಕಾದಷ್ಟು ಪ್ಲಾಸ್ಟಿಕ್ನ ಹಾಕೊಂಡು ಹೋಗ್ಬಿಡ್ತಾರೆ. ಈಗ ಅದು ನಮ್ಮದೇ ಜಾಗ, ನಮ್ಮದೇ ಜಾಗದಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ಆದ್ರೆ ಯಾರು ಯಾವಾಗ ಯಾರು ಹಾಕ್ತಾರೆ ಅಂತ ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ಇದೊಂದು ವಿಷಯನ ಅವೇರ್ನೆಸ್ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಮಾಡೋ ಉದ್ದೇಶನೇ ಅಷ್ಟು, ಪ್ಲಾಸ್ಟಿಕ್ ಮುಕ್ತ ಹೇಗೆ ಮಾಡೋದು ಅನ್ನೋದು ಒಂದು ಪ್ರಯತ್ನ, ನಮ್ಮದೊಂದು ಸಣ್ಣ ಪ್ರಯತ್ನ. ಅದರಲ್ಲಿ ನಾನು ಪ್ಲಸ್ ನನ್ನ ಕ್ಯಾಮ್ರಾಮ್ಯಾನ್ ಗೋಕುಲ್ ಚಂದ್ರ ಅವರು ಇದ್ದಾರೆ, ಅವರನ್ನು ಆಮೇಲೆ ಕರ್ಕೊಳ್ತೀರಿ. ಮೊದಲಿಗೆ ಹೇಗೆ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ ಅಂದರೆ, ನೋಡಿ, ಪ್ಲಾಸ್ಟಿಕ್ ಮುಕ್ತ ಮಾಡೋದಕ್ಕೆ ಇದೊಂದು ಬಾಟಲ್ ತೊಗೊಂಡಿದ್ದೀನಿ ನಾನು. ಇದು ಎರಡು ಲೀಟ್ರ್ ಪೆಪ್ಸಿ ಬಾಟಲ್ ತೊಗೊಂಡಿದ್ದೀನಿ, ಮತ್ತು ಕವರ್ ತೊಗೊಂಡಿದ್ದೀನಿ, ಇದೊಂದು ಆ, ಒಂದು ಕಡ್ಡಿ ತೊಗೊಂಡಿದ್ದೀನಿ. ಈ ಮೂರು ವಸ್ತುಗಳು ಬೇಕಾಗುತ್ತೆ. ಈ ಮೂರು ವಸ್ತುಗಳನ್ನ ಹೇಗೆ ಮಾಡೋದು, ಪ್ಲಾಸ್ಟಿಕ್ ಹೇಗೆ ಮುಕ್ತ ಹೇಗೆ ಮಾಡೋದು, ಪರಿಸರಕ್ಕೆ ಹಾನಿ ಆಗದಿದ್ದಂಗೆ ಹೇಗೆ ನಾವು ಇದನ್ನ ಇದು ಮಾಡ್ಬೋದು ಅಂತ ಹೇಳಿದ್ರೆ ತುಂಬ ಸಿಂಪಲು. ನೋಡಿ, ಎರಡು ಲೀಟ್ರ್ ಬಾಟ್ಲು, ಒಂದು ಲೀಟ್ರ್ ಬಾಟ್ಲು ಯಾವುದೇ ಆಗ್ಬೋದು. ಈ ಬಾಟ್ಲನ್ನ ನಾವು ತಗೋಬೇಕು. ಈ ಬಾಟ್ಲ್ ತಗೊಂಡು ಈ ಬಾಟ್ಲಲ್ಲಿ ಕವರ್ಸ್ನ ತುಂಬ್ತೀವಿ, ಕವರ್ಸ್ನ ತುಂಬ್ತೀವಿ. ಕವರ್ಸ್ನ ತುಂಬಿಟ್ಟು ಇದನ್ನೆಲ್ಲ ಶೇಖರಣೆ ಮಾಡ್ತೀವಿ. ಈ ಥರ ಎಲ್ಲ ಶೇಖರಣೆ ಮಾಡಿದಾಗ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಪ್ಲಾಸ್ಟಿಕ್ಕು ಎಲ್ಲೂ ಗಾಳಿಗೆ ಹೋಗೋದಾಗ್ಲಿ, ನೀರಿಗೆ ಸೇರೋದಾಗ್ಲಿ, ಹಸುಗಳು ತಿನ್ನೋದಾಗ್ಲಿ ಆ, ಏನೂ ಆಗಲ್ಲ. ಅವಾಗ ಏನಾಗುತ್ತೆ ನೋಡಿ, ಎಲ್ಲ ಪ್ಲಾಸ್ಟಿಕ್ಗಳು ಈ ಥರ ಬಿಸಾಕ್ಬಿಟ್ಟಿದ್ದಾರೆ, ಈ ಥರ ಪ್ಲಾಸ್ಟಿಕ್ಗಳೆಲ್ಲ ಬಿಸಾಕಿದ್ದಾರೆ. ಮೊದಲು ನಾವು ನಮ್ಮ ಜಾಗದಲ್ಲೇ ಅದನ್ನ ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದೀವಿ. ನೋಡಿ, ಈಗ ಆ ಪ್ಲಾಸ್ಟಿಕ್ ಬ್ಯಾಗ್ನ ತೊಗೊಳ್ತಾ ಇದೀವಿ. ಆ ಪ್ಲಾಸ್ಟಿಕ್ ಕವರ್ಸ್ನ ತಗೊಳ್ಳೋದು, ತಗೊಂಡು ನೋಡಿ ಈ ಥರ ಮಾಡ್ತಾ ಇದೀವಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಕಡಿಮೆ ಅಂದರೂ ನನ್ನ ಪ್ರಕಾರ ನೋಡಿ, ಕಡಿಮೆ ಅಂದರೂ ಇದನ್ನ ಈ ಥರ ಮಾಡಿದಾಗ ಏನಾಗುತ್ತೆ, ಒಂದು ಬಾಟ್ಲಲ್ಲಿ ಕಡಿಮೆ ಅಂದರೂ ಕೂಡ ಸುಮಾರು ಒಂದು ಐವತ್ತು ಪ್ಲಾಸ್ಟಿಕ್ ಕವರ್ಸ್ನ, ಐವತ್ತು ನೂರು ಕವರ್ಸ್ನ ನಾವು ಫಿಲ್ ಮಾಡ್ಬೋದು. ಫಿಲ್ ಮಾಡಿಬಿಟ್ಟು ಅದನ್ನು ಕ್ಯಾಪ್ ಮಾಡಿ ಕ್ಯಾಪ್ ಮಾಡಿ ಈ ಥರ ಇಡೋದ್ರಿಂದ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಪ್ಲಾಸ್ಟಿಕ್ ಎಲ್ಲೂ ಹೊರಗಡೆ ಹೋಗಲ್ಲ, ನೀರು ಪೊಲ್ಯೂಷನ್ ಆಗಲ್ಲ. ಮತ್ತು ಹಸುಗಳು, ತುಂಬ ಮುಖ್ಯವಾಗಿ ಹಸುಗಳು ಆ, ಈಗ ಎಲ್ಲೋ ಎಲ್ಲೋ ಹುಲ್ಲು ಸಿಗುತ್ತೆ ಅಂತ ಹೋಗುತ್ತೆ. ಏನಾಗ್ತಿದ್ರೆ ಕಸ ತಗೊಂಬಂದು ಹಾಕೋದ್ರಿಂದ ಕಸ ತಗೊಂಬಂದು ಹಾಕೋದ್ರಿಂದ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಆ ಎಲ್ಲ ಕವರ್ಗಳಲ್ಲಿ ತಗೊಂಬರ್ತಾರೆ. ಕವರ್ಗಳಲ್ಲಿ ತಗೊಂಬರೋದ್ರಿಂದ ಏನಾಗ್ತಿದೆ, ಆ ಕವರ್ಗಳಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ, ಹಸುಗಳ ಕವರನ್ನು ತಿನ್ನುತ್ತೆ. ಅವಾಗ ಏನಾಗುತ್ತೆ, ಅದು ಹೊಟ್ಟೆಗೆ ಹೋಗುತ್ತೆ.
ಅದ್ರ ಹೊಟ್ಟೆಗೆ ಹೋಗೋದ್ರಿಂದ ಏನಾಗುತ್ತೆ, ಅದು ಹೊಟ್ಟೆಗೆ ಹೊಟ್ಟೆಗೆ ಹೋದ್ಮೇಲೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಆ ಥರ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವೊಂದು ಈ ಪ್ಲಾನ್ ಮಾಡ್ಕೊಂಡಿದೀವಿ. ಇದರ ಇದರ ಎಫೆಕ್ಟ್ ಎಷ್ಟು ಹೊಡೆಯುತ್ತೆ ನನ್ಗೆ ಗೊತ್ತಿಲ್ಲ. ಆದರೆ ನನ್ನ ಪ್ರಕಾರ ನಮ್ಮ ಏರಿಯಾದಲ್ಲಿರುವಂಥ, ನಮ್ಗೆ ಗೊತ್ತಿರುವಂಥ ಏರಿಯಾದಲ್ಲಿರುವಂಥ ಕವರ್ಸ್ನ ನಾವು ಈ ಥರ ಮಾಡ್ತಾ ಹೋಗ್ತೀವಿ ಅಂದರೆ, ಮಾಡ್ತಾ ಮಾಡ್ತಾ ಅದನ್ನು ನಾವು ಶೇಖರಣೆ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲೂ ಪ್ಲಾಸ್ಟಿಕ್ ಹರಡಲ್ಲ, ಪ್ಲಸ್ ಪರಿಸರ ಹಾನಿ ಕೂಡ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವತ್ತು ಇನ್ನೊಂದು ನಮ್ಮ ಕ್ಯಾಮ್ರಾಮನ್ ಅವರು ಗೋಕುಲ್ ಚಂದ್ ಅವರು ಒಂದು ಇದು ಮಾಡಿದ್ದಾರೆ. ಇನ್ನು ಸಂಡೇ ಅಂತ ಹೇಳ್ಬಿಟ್ಟು ನಾವು ಅಂಗಡಿಗೆ ಹೋದ್ವಿ. ಅಂಗಡಿಗೆ ಹೋದಾಗ ಕವರ್ಗಳು ತಗೊಂಡು ಬಂದಿದ್ದಾರೆ. ಆ ಕವರ್ಗಳನ್ನ ಅವರೇ ತಗೊಂಬಂದು ನೋಡಿಸ್ತಾರೆ, ಏನು ಕವರ್ಗಳು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಕವರ್ಗಳು ತಗೊಂಬನ್ನಿ, ನೀವು ಮಾಡಿರೋದನ್ನ ನೀವೇ ನೋಡಿಸಿ ನೋಡಿ.
ಹಲೋ ಗಾಯ್ಸ್, ನಾನು ಗೋಕುಲ್ ಚಂದ್.
ಇವರೇ ಗೋ ಗೋಕುಲ್ ಚಂದ್ರ ಅಂತೇಳಿ. ಇವ್ರು ಮಾಡಿರೋ ಕೆಲಸ ಏನು ಅಂತ ಹೇಳ್ಬಿಟ್ಟು ಹೇಳಿದ್ರೆ, ನೋಡಿ, ಕುರ್ಕುರೆ ತಗೊಂಡಿದ್ದಾರೆ, ಕುರ್ಕುರೆಗಳು ತಗೊಂಡಿದ್ದಾರೆ. ಮತ್ತೆ ನೋಡಿ ಮ್ಯಾಗಿ ಪ್ಯಾಕೆಟ್ಗಳು ತಗೊಂಡಿದ್ದಾರೆ. ಮ್ಯಾಗಿ ಪ್ಯಾಕೆಟ್ ತಗೊಂಡ್ಬಂದ್ಬಿಟ್ಟು ಎಲ್ಲರಿಗೂ ಇಷ್ಟ ಮ್ಯಾಗಿ ಪ್ಯಾಕೆಟು, ಕುರ್ಕುರೆನೂ ಎಲ್ಲರಿಗೂ ಇಷ್ಟ. ಚೆನ್ನಾಗಿ ತಿನ್ಬಿಡೋದು, ಎಲ್ಲಂದ್ರಲ್ಲಿ ಬಿಸಾಕ್ಬಿಡೋದು. ಆದ್ರೆ ಇದರ ಮಾಡಬಾರ್ದು ಇನ್ಮೇಲೆ ಅಂತ ಹೇಳ್ಬಿಟ್ಟು ನಾವ್ ಏನ್ ಮಾಡಿದ್ವಿ, ಅವ್ರು ತಂದಿರೋ ಕವರ್ಗಳನ್ನ ಅವ್ರ ಕೈಯಿಂದಾನೆ ಈ ಬಾಟ್ಲ್ಗೆ ಹಾಕಿಸ್ತಾ ಇದೀವಿ. ಈ ಬಾಟ್ಲ್ಗೆ ಹಾಕೋದ್ರಿಂದ ಏನಾಗುತ್ತೆ, ಪ್ಲಾಸ್ಟಿಕ್ಕು ಹೊರಗಡೆ ಹೋಗಲ್ಲ. ಇವ್ರು ಮಾಡಿರೋ ತಪ್ಪನ್ನ ಅವರೇ ಸರಿ ಮಾಡ್ತಾ ಇದ್ದಾರೆ. ಕುರ್ಕುರೆ ಪ್ಯಾಕೆಟ್ನ ಮತ್ತೆ ಪ್ಲಾಸ್ಟಿಕ್ನ ಪ್ಲಾಸ್ಟಿಕ್ನ ಬಾಟ್ಲ್ಗೆ ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಪರಿಸರ ಹಾಳಾಗಲ್ಲ. ಈ ಒಂದು ಸಣ್ಣ ಪ್ರಯತ್ನ ಆ, ನಮ್ಮದಾಗಿರುತ್ತೆ. ನಿಮ್ಮ ನಿಮ್ಮ ಅನಿಸೆ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ನಮಗೆ ತಿಳಿಸಿ. ಮತ್ತೆ ವಿಡಿಯೋ ಇಷ್ಟ ಆದಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಈ ವಿಷಯ ಮುಟ್ಟಬೇಕು. ಪ್ರತಿಯೊಬ್ಬರು ಈ ಥರ ಒಂದು ವಿಷಯ ಮಾಡಿದ್ರೆ ಏನಾಗುತ್ತೆ ಅಂದರೆ ಸಮಾಜಕ್ಕೆ ತುಂಬ ಎಷ್ಟೋ ಒಂದೊಂದು ಅನುಕೂಲ ನಾವು ಮಾಡಿಕೊಟ್ಟಂಗಾಗುತ್ತೆ, ಸಮಾಜದ ಪರಿಸರ ರಕ್ಷಣೆ ಮಾಡ್ದಂಗಾಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಈ ಥರ ಮಾಡಿದ್ದೀವಿ. ನೋಡಿ, ಇದರಲ್ಲಿ ಪ್ರತಿಯೊಬ್ಬರು ಮಕ್ಕಳಿರೋ ಮನೇಲಿ ಕೂಡ ಮ್ಯಾಗಿ ಮತ್ತೆ ಈ ಕುರ್ಕುರೆ ಅನ್ನೋದು ಪ್ರ ಪ್ರತಿಯೊಬ್ಬರು ಮಾಡೇ ಮಾಡ್ತಾರೆ.
ಹ್ಮ್
ನೋಡಿ, ಇಷ್ಟು ಕವರ್ಸ್ನ ನಾವು ಇವತ್ತು ಫಿಲ್ ಮಾಡಿದ್ದೀವಿ. ಇದನ್ನ ನೋಡಿ, ಇದು ಹೋಗ್ತಾ ಇರುತ್ತೆ ಈ ಥರ. ಈ ಥರ ಹೋಗ್ತಿರೋದ್ರಿಂದ ಏನಾಗುತ್ತೆ, ಬಾಟ್ಲಲ್ಲಿ ಶೇಖರಣೆ ಆಗುತ್ತೆ, ಯಾರಿಗೂ ತೊಂದರೆ ಆಗಲ್ಲ. ಪ್ಲಸ್ ಇದನ್ನು ನಾವು ಪ್ಯಾಕ್ ನಾವು ಇದನ್ನು ಕ್ಯಾಪ್ ಹಾಕಿ ಕ್ಯಾಪ್ ಹಾಕ್ಬಿಟ್ಟು ಕ್ಯಾಪ್ ಹಾಕಿ ಕ್ಯಾಪ್ ಹಾಕ್ಬಿಟ್ಟು ಒಂದು ಜಾಗದಲ್ಲಿ ಇಟ್ಟರೆ ಅಂದರೆ ಜಾಸ್ತಿ ಆದಾಗ ಈ ಪೇಪರ್ ಆಯೋರು, ಚಿಂದಿ ಆಯೋರು ಬರ್ತಾರೆ. ಬೇಕಾದ್ರೆ ನಾವು ಅವ್ರು ಕೊಟ್ಬಿಟ್ರೆ ಅವ್ರು ತೊಗೊಂಡು ಹೋಗ್ಬಿಟ್ಟು ರೀಸೈಕಲ್ ಮಾಡ್ತಾರೆ. ಆ ರೀಸೈಕಲ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅದು ಒಂದು ವಿಷಯ ಆಗುತ್ತೆ, ರೀಸೈಕಲ್ ಮಾಡಾಗುತ್ತೆ.
ಆಫ್ ಮಾಡ್ಬೇಕಾ?
ಹಂಗಾಗಿ ಇದು ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡಿ ಖಂಡಿತವಾಗ್ಲೂ. ಧನ್ಯವಾದ, thank you.